ರಾಜ್ಯ ಬಿಜೆಪಿಯಿಂದ ಹೈಕಮಾಂಡ್ಗೆ ಅತ್ಯಂತ ರಹಸ್ಯವಾದಂಥ ಹಾಗೂ ಅಷ್ಟೇ ಪ್ರಮುಖವಾದ ಒಂದು ರಿಪೋರ್ಟ್ ಹೋಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವದಲ್ಲಿ ಬಂಡಾಯ ಬಿಜೆಪಿ ನಾಯಕರೆಲ್ಲ ಏನು ಸಭೆ ಮಾಡಿದ್ರಲ್ಲ, ಅದರ ಬಗ್ಗೆಯೇ ಒಂದು ವರದಿಯನ್ನ ಈಗಾಗಲೇ ಕಳುಹಿಸಿದ್ದಾರೆ. ಏನಿದೆ ಆ ವರದಿಯಲ್ಲಿ? ಆ ಬಂಡಾಯ ಬಿಜೆಪಿ ನಾಯಕರ ಸಭೆಯ ಬಗ್ಗೆ ಏನ್ ರಿಪೋರ್ಟ್ ಮಾಡಿದ್ದಾರೆ, ಹೈಕಮಾಂಡ್ ಗಮನಕ್ಕೆ ಏನ್ ತಂದಿದ್ದಾರೆ, ರಾಜ್ಯ ಬಿಜೆಪಿ ಅಭಿಪ್ರಾಯ ಏನಿದೆ, ಏನಾದರೂ ಶಿಸ್ತು ಸಮಿತಿಯಿಂದ ನೋಟಿಸ್ ಕೊಡಿಸಲಿಕ್ಕೆ ಮುಂದಾಗಿದ್ದಾರಾ ಅಥವಾ ಅಮಾನತಿನಂತಹ ಕಠಿಣ ಕ್ರಮಕ್ಕೆ ಮುಂದಾಗ್ತಾರಾ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಎಲ್ರಿಗೂ ಕೂಡ ನಿರೀಕ್ಷೆ ಇತ್ತು, ಯಾಕಂದ್ರೆ ಯತ್ನಾಳ್ ಬಗ್ಗೆ ವಿಜಯೇಂದ್ರ ಅವರಿಗೆ ಬಹಳ ಅಸಮಾಧಾನ ಇದೆ. ಅವ್ರು ಕೊಡ್ತಾ ಇರುವಂಥ ಸ್ಟೇಟ್ಮೆಂಟ್ಗಳು. ಮೊನ್ನೆ ನೀವು ವಿಜಯೇಂದ್ರ ಅವರು ಮಾಧ್ಯಮಗಳಿಗೆ ಕೊಟ್ಟ ಹೇಳಿಕೆ ಗಮನಿಸಿದ್ರಿ. ನಮ್ಮ ತಂದೆಯವರು ಒಂದು ಮಾತು ಹೇಳ್ಕೊಟ್ಟಿದ್ರು, ಹಿರಿಯರ ಎದುರು ತಲೆ ತಗ್ಗಿಸಿ ನಡೆ ಅಂತ ಹೇಳಿ. ಹಾಗಾಗಿ ಹಿರಿಯರು ಅನ್ನುವ ಕಾರಣಕ್ಕಾಗಿ ನಾನು ಯತ್ನಾಳ್ ಅವರ ಎದುರು ತಲೆ ತಗ್ಗಿಸಿದ್ದೇನೆ, ಗೌರವ ಕೊಡ್ತಾ ಇದ್ದೇನೆ. ಆದರೆ ಇದು ನನ್ನ ಅಸಹಾಯಕತೆ ಅಲ್ಲ, ದೌರ್ಬಲ್ಯ ಅಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಬಹುಶಃ ಈಗ ತಮ್ಮ ಶಕ್ತಿ ಏನು ಅಂತ ತೋರಿಸ್ಲಿಕ್ಕೆ ವಿಜಯೇಂದ್ರ ಅವರು ಮುಂದಾದ ಹಾಗೆ ಕಾಣಿಸ್ತಾ ಇದೆ. ಅದೇ ಕಾರಣಕ್ಕಾಗಿ ರಾಜ್ಯ ಬಿಜೆಪಿಯಿಂದ ಹೈಕಮಾಂಡ್ಗೆ ಒಂದು ವರದಿ ತಲುಪಿದೆ. ಏನೇನು ಬಂಡಾಯ ಚಟುವಟಿಕೆಗಳು ನಡೀತಾ ಇದೆಯಲ್ಲ, ರಾಜ್ಯ ಬಿಜೆಪಿಯ ಸಂಘಟನೆಯ ಅನುಮತಿ ಇಲ್ಲದೆ ಕೆಲವು ನಾಯಕರು ಸಭೆ ಸೇರ್ತಾ ಇರುವಂಥದ್ದು, ಅವರು ಕೆಲವು ಅಜೆಂಡಾ ಫಿಕ್ಸ್ ಮಾಡ್ತಾ ಇರೋದು, ಮತ್ತೊಂದು ಪಾದಯಾತ್ರೆಯ ಪ್ಲಾನ್ ಮಾಡಿರೋದು, ಅದರಿಂದ ಯಾವ ರೀತಿ ಪರಿಣಾಮ ಆಗುತ್ತೆ, ಅದರ ಉದ್ದೇಶ ಏನಿದೆ, ರಾಜ್ಯ ಬಿಜೆಪಿಯ ಅಭಿಪ್ರಾಯ ಏನು, ತೀರ್ಮಾನ ಏನು, ಎಲ್ಲವನ್ನೂ ವಿವರಿಸುವಂತಹ ವರದಿ ಈಗಾಗಲೇ ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ಏನಿದೆ ಆ ರಿಪೋರ್ಟಲ್ಲಿ ನೋಡಿ. ಯತ್ನಾಳ್ ಹಾಗೂ Ramesh Jarkiholi, Limbavali, Kumar Bangarappa, Pratap Simha, Anna Saheb Jolle, G M Siddeshwar, B P Harish, N R Santosh ಇವರೆಲ್ಲ ಕೂತೇನು ಸಭೆ ಮಾಡಿದ್ರಲ್ಲ. ಸಿ ಅವ್ರು ಹೇಳಿದ್ದೇನು, ನಮ್ದೇನು ಬಂಡಾಯ ಸಭೆ ಅಲ್ಲ, ನಾವ್ಯಾರು ಅಸಮಾಧಾನಿತರಲ್ಲ, ಆದರೆ ಸಮಾನ ಮನಸ್ಕರು ಅನ್ನುವ ಅರ್ಥದಲ್ಲಿ ಒಂದಿಷ್ಟು ಸಂದೇಶವನ್ನು ಕೊಟ್ಟರು. ಅದರ ಜೊತೆಗೆ ಪಾದಯಾತ್ರೆಯನ್ನು ಪ್ಲಾನ್ ಮಾಡಿದ್ದಾರೆ. ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡ್ತೀವಿ ಅಂತೇಳಿ, ಅದು ಎಸ್ ಟಿ ನಿಗಮದ ಅಕ್ರಮದ ವಿಚಾರವಾಗಿ. ವಿಜಯೇಂದ್ರ ಅವರು ಕೂಡ ಮತ್ತೊಂದು ಪಾದಯಾತ್ರೆಯ ಚರ್ಚೆಯನ್ನು ಮೊದಲನೇ ಪಾದಯಾತ್ರೆ ಮಾಡುವಾಗಲೇ ಮಾಡಿದ್ರು. ಆದರೆ ಈಗ ಇವರು ಶರವೇಗದಲ್ಲಿ ಈಗ ಸಭೆಯನ್ನು ಮಾಡಿ ತೀರ್ಮಾನ ಕೈಗೊಂಡು ಬಿಟ್ಟಿದ್ದಾರೆ. ಅದೇ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಕೂಡ ಬಂಡಾಯ ಬಿಜೆಪಿ ನಾಯಕರ ಈ ಸಭೆಗಳಿಗೆ ರಾಜ್ಯ ಬಿಜೆಪಿಯ ಸಂಘಟನೆಯ ಒಪ್ಪಿಗೆ ಇಲ್ಲ, ಇದನ್ನ ವರದಿಯಲ್ಲಿ ಹೇಳಿದ್ದಾರೆ. ನಾನು ನಿಮಗೆ ಆ ರಿಪೋರ್ಟಲ್ಲಿ ಏನಿದೆ ಅನ್ನೋದನ್ನ ಈಗ ಹೇಳ್ತಾ ಇದ್ದೀನಿ, ಪಾಯಿಂಟ್ ಬೈ ಪಾಯಿಂಟ್ ಹೇಳ್ತಾ ಇದ್ದೀನಿ. ಇವ್ರು ನಡೆಸ್ತಿರುವಂತಹ ಸಭೆಗಳಿಗೆ ರಾಜ್ಯ ಬಿಜೆಪಿಯ ಸಂಘಟನೆಯ ಅನುಮತಿಯನ್ನು ಪಡೆದಿಲ್ಲ.
ರಾಜ್ಯ ಬಿಜೆಪಿ ಸಂಘಟನೆ ಇದನ್ನ ಬೆಂಬಲಿಸೋದಿಲ್ಲ, ಇದು ಸಂಘಟನೆಯ ವಿರುದ್ಧ ನಡೀತಾ ಇರುವಂತಹ ಚಟುವಟಿಕೆ. ಈ ಅಂಶಗಳನ್ನ ಅದರಲ್ಲಿ ಸೇರಿಸಿದ್ದಾರೆ. ಹಾಗೆ ಏನು ಮತ್ತೊಂದು ಪಾದಯಾತ್ರೆಯಲ್ಲಿ ಹೊರಟಿದಾರಲ್ಲ, ಆ ಪಾದಯಾತ್ರೆಯೂ ಕೂಡ ರಾಜ್ಯ ಬಿಜೆಪಿಯ ಸಂಘಟನೆಯ ಜೊತೆ, ರಾಜ್ಯ ಬಿಜೆಪಿಯ ಪದಾಧಿಕಾರಿಗಳ ಜೊತೆ, ಅಧ್ಯಕ್ಷರ ಜೊತೆ ಯಾವುದೇ ಮಾತುಕತೆ ನಡೆಸಿಲ್ಲ. ತಮ್ಮಷ್ಟಕ್ಕೆ ತಾವೇ ಘೋಷಣೆ ಮಾಡಿದ್ದಾರೆ, ಮಾಧ್ಯಮಗಳ ಎದುರು ಹೇಳಿಕೆ ಕೊಟ್ಟಿದ್ದಾರೆ. ಇದರಿಂದ ರಾಜ್ಯ ಬಿಜೆಪಿಯ ವರ್ಚಸ್ಸಿಗೆ ಧಕ್ಕೆ ಆಗ್ತಾ ಇದೆ, ಡ್ಯಾಮೇಜ್ ಆಗ್ತಾ ಇದೆ, ಪೊಲಿಟಿಕಲ್ ಡ್ಯಾಮೇಜ್ ಆಗ್ತಾ ಇದೆ. ಅದರಲ್ಲಿ ಈ ಅಂಶಗಳನ್ನು ಕೂಡ ಉಲ್ಲೇಖಿಸಿದ್ದಾರೆ. ಹಾಗೆ ಅವ್ರು ಕೊಡ್ತಾ ಇರುವಂಥ ಹೇಳಿಕೆಗಳು, ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಇವರೆಲ್ಲ ಕೊಡ್ತಾ ಇರುವಂಥ ಹೇಳಿಕೆಗಳು ಅದನ್ನು ಕೂಡ ಅದರಲ್ಲಿ ಅಡಕಗೊಳಿಸಿದ್ದಾರೆ, ಉಲ್ಲೇಖಿಸಿದ್ದಾರೆ. ಹಾಗೂ ಯಾವುದೇ ಕಾರಣಕ್ಕೂ ಕೂಡ ಈ ನಾಯಕರನ್ನ ಎಂಟರ್ಟೈನ್ ಮಾಡಬಾರ್ದು, ಪ್ರೋತ್ಸಾಹಿಸಕೂಡದು, ಅವರಿಗೆ ಕೂಡಲೇ ಬ್ರೇಕ್ ಹಾಕಬೇಕು. ಮುಂದೆ ಇಂತಹ ಸಭೆಗಳನ್ನ ನಿರಂತರವಾಗಿ ನಡೆಸ್ತಾ ಹೋದರೆ ಅದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಮುಂದೆ ಉಪಚುನಾವಣೆಗಳಿವೆ, ಆ ಉಪಚುನಾವಣೆಯ ಸಂದರ್ಭದಲ್ಲಿ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ, ರಾಜಕೀಯವಾಗಿ ಇದು ಹೊಡೆತ ಕೊಡುತ್ತೆ ಅನ್ನೋದನ್ನು ಕೂಡ ಉಲ್ಲೇಖಿಸಿದ್ದಾರೆ. ಈ ಮೂಲಕ ಒಂದಂತೂ ಸ್ಪಷ್ಟ, ಯಾವುದೇ ಕಾರಣಕ್ಕೂ ಕೂಡ ಅವರ ಪಾದಯಾತ್ರೆಗೆ ನಮ್ಮ ಸಹಮತ ಇಲ್ಲ, ರಾಜ್ಯ ಬಿಜೆಪಿಯ ಸಂಘಟನೆ ಅದನ್ನ ಬೆಂಬಲಿಸೋದಿಲ್ಲ, ಯಾವುದೇ ಕಾರಣಕ್ಕೂ ಅದು ನಡೆಯಕೂಡದು. ಹಾಗೂ ಇದು ರಾಜ್ಯ ಬಿಜೆಪಿ ಅಧ್ಯಕ್ಷರ ವಿರುದ್ಧ ನಡೀತಾ ಇರುವಂತಹ ಪಿತೂರಿ, ಈ ಅಂಶಗಳನ್ನ ಅಲ್ಲಿ ಉಲ್ಲೇಖಿಸಿದ್ದಾರೆ. ಅಲ್ಲಿಗೆ ಒಂದು ಕ್ಲಿಯರ್ ಆಯಿತು, ವಿಜಯೇಂದ್ರ, ಯಡಿಯೂರಪ್ಪ, ರಾಜ್ಯ ಬಿಜೆಪಿ ಇವರ ಸಭೆಗಳಿಗೆ, ಇವರ ಉದ್ದೇಶಕ್ಕೆ, ಇವರ ಪಾದಯಾತ್ರೆಗೆ ಸ್ಪಷ್ಟವಾದ ನೇರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ಹೈಕಮಾಂಡ್ ಅಂಗಳಕ್ಕೆ ಹೋಯ್ತು ಚೆಂಡು, ಅವರು ಕೂಡ ಹೈಕಮಾಂಡ್ ಹತ್ರ ಹೋಗ್ತೀವಿ ಅಂತ ಹೇಳಿದ್ದಾರೆ. ಈ ಕಡೆ ಈ ರಿಪೋರ್ಟ್ ಕೂಡ ಹೋಗಿದೆ. ಈಗ ಹೈಕಮಾಂಡ್ ತೆಗೆದುಕೊಳ್ಳುವಂತ ತೀರ್ಮಾನ ಏನು? ಈ ಬಂಡಾಯ ನಾಯಕರನ್ನ ಬೆಂಬಲಿಸುತ್ತಾ, ಸಂಘ ಪರಿವಾರದ ಒಬ್ಬರು ಹಿರಿಯ ನಾಯಕರು ಇವರ ಬೆನ್ನ ಹಿಂದೆ ಇದ್ದಾರೆ ಅನ್ನುವಂಥ ಚರ್ಚೆಗಳು ಕೂಡ ನಡೀತಾ ಇದೆ. ಸೊ ಅವರ ಮಾತೇನಾಗಿರುತ್ತೆ ಹೈಕಮಾಂಡ್ ಮುಂದೆ? ಹೈಕಮಾಂಡ್ ಅಂತಿಮವಾಗಿ ಅವಲೋಕನೆ ಮಾಡಿದ ನಂತರ ಯಾವ ತೀರ್ಮಾನವನ್ನು ಕೈಗೊಳ್ತಾರೆ? ಬಹುತೇಕ ಈ ಬಂಡಾಯ ಸಭೆಗಳಿಗೆ, ಬಂಡಾಯ ಪಾದಯಾತ್ರೆಗೆ ಅದು ರಾಜ್ಯ ಬಿಜೆಪಿಯ ಬಾವುಟದ ಅಡಿಯಲ್ಲಿ ನಡೆಯಲ್ಲ ಅಂದ್ರೆ ಹೈಕಮಾಂಡ್ ಅಧಿಕೃತವಾಗಿ ಒಪ್ಪಿಗೆ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹ್ಯಾಕ್ ಸಾಧ್ಯ? ಬಿಜೆಪಿಯ ಬಾವುಟದಡಿ ನಡೆಯಲ್ಲ ಅಂದ್ರೆ ಹ್ಯಾಕ್ ಅದು ಒಪ್ಲಿಕ್ಕೆ ಸಾಧ್ಯನಾ? ಒಂದ್ ವೇಳೆ ನಡಿಲೇಬೇಕು ಅನ್ನೋದಾದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ವಿಜಯೇಂದ್ರ ಇದ್ದಾರೆ, ಅವ್ರ ನೇತೃತ್ವದಲ್ಲಿ ನಡಿಬೇಕಾಗುತ್ತೆ. ಅವ್ರ ನೇತೃತ್ವದಲ್ಲಿ ಇವ್ರ್ಯಾರು ಹೋಗಕ್ ರೆಡಿ ಇರಲ್ಲ. ಯತ್ನಾಳ್ ಹೋಗ್ತಾರಾ, ರಮೇಶ್ ಜಾರಕಿಹೊಳಿ ಹೋಗ್ತಾರಾ, ಲಿಂಬಾವಳಿ ಹೋಗ್ತಾರಾ, ಬಿ ಪಿ ಹರೀಶ್ ಹೋಗ್ತಾರಾ?
ಸಿ ಮೊನ್ನೆ ನಡೆದಂತ ಪಾದಯಾತ್ರೆಗೆ ಹೋಗಿದ್ದು ಅದು ಕೂಡ ಹೈಕಮಾಂಡ್ನ ಡೈರೆಕ್ಷನ್ ಮೇಲೆ. ಈಗ ಬಂಡಾಯ ಎದ್ದು ಮಾಡುವಾಗ ನಾವು ತೀರ್ಮಾನ ಕೈಗೊಂಡಿದ್ದೀವಿ, ಅವ್ರು ಬಂದ ಜೊತೆಗೆ ಹೆಜ್ಜೆ ಆಗ್ಲಿ ಅಂತಾರೆ. ಈಗ ಮೊನ್ನೆ ಮೈಸೂರು ಚಲೋ ಏನ್ ನಡೀತು, ಪ್ರತಾಪ್ ಸಿಂಹ ಹೋಗಿದ್ರು, ಬಿ ಪಿ ಹರೀಶ್ ಅವರು ಕೂಡ ಟೀಮ್ ಕರ್ಕೊಂಡು ಹೋಗಿದ್ರು, ತಮ್ಮ ಕ್ಷೇತ್ರದಿಂದ ಸುಮಾರು ಇನ್ನೂರು ಮುನ್ನೂರು ಜನರು ಕರ್ಕೊಂಡು ಹೋಗಿದ್ರು ಅವರು. That's different. ಆದ್ರೆ ಇಲ್ಲಿ ಯತ್ನಾಳ್ ನೇತೃತ್ವದಲ್ಲಿ ಅಂತ ಆದಾಗ ವಿಜಯೇಂದ್ರ ಬರ್ತಾರಾ? ಇಲ್ಲ ವಿಜಯೇಂದ್ರ ನೇತೃತ್ವ ಅನ್ನೋದಾದ್ರೆ ಯತ್ನಾಳ್ ನಡೀತಾರಾ? ಇವೆಲ್ಲ ಬರುತ್ತೆ. ಅದೇ ಕಾರಣಕ್ಕಾಗಿ ಹೈಕಮಾಂಡ್ ತೆಗೆದುಕೊಳ್ಳುವಂತ ತೀರ್ಮಾನ ಅದರ ಕಡೆ ಕುತೂಹಲ ಇದೆ. ಬಹುತೇಕ ಹೈಕಮಾಂಡ್ ಬಂಡಾಯ ಸಭೆಗಳಿಗೆ, ಬಂಡಾಯ ಪಾದಯಾತ್ರೆಗೆ ಅನುಮತಿ ಕೊಡಲ್ಲ. ಆದ್ರೆ ಇದನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡುತ್ತೆ, ಹೇಗೆ ಹೊಂದಾಣಿಕೆಯನ್ನು ಮೂಡಿಸುತ್ತೆ ಹಾಗೂ ಅಂತಿಮವಾಗಿ ಏನ್ ಡೈರೆಕ್ಷನ್ ಕೊಡ್ತಾರೆ ಅದರ ಮೇಲೆ ಆಧಾರಿತ ಆಗಿರುತ್ತೆ. ಅವ್ರು ಕೊಡುವಂತ ಡೈರೆಕ್ಷನ್ ಆಧರಿಸಿ ರಾಜ್ಯ ಬಿಜೆಪಿಯ ಸಂಘಟನೆಯ ಭವಿಷ್ಯ ಕೂಡ ತೀರ್ಮಾನ ಆಗುತ್ತೆ. ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಇನ್ನು ಮುಂದೆ ರಾಜ್ಯ ಬಿಜೆಪಿಯ ಸಂಘಟನೆ? ವಿಜಯೇಂದ್ರ ಅವ್ರ ಮಾತು ಎಷ್ಟರ ಮಟ್ಟಿಗೆ ನಡೆಯುತ್ತೆ? ವಿಜಯೇಂದ್ರ ಅವರಿಗೆ ಫುಲ್ ಫ್ರೀ ಹ್ಯಾಂಡ್ ಸಿಗುತ್ತಾ ಇಲ್ವಾ? ಅವರಿಗೆ ಮೂಗುದಾರ ಬೀಳುತ್ತಾ? ಹಾಗೆ ಈ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಲಿಂಬಾವಳಿ ಇವರೆಲ್ಲ ಇದಾರಲ್ಲ, ಅವ್ರದ್ದೆಲ್ಲ ಒಂದೊಂದು ವೈಯಕ್ತಿಕವಾದ ಅಜೆಂಡಾ ಇದೆ, ಅದು ಎಷ್ಟರ ಮಟ್ಟಿಗೆ ತೀರ್ಮಾನ ಆಗುತ್ತೆ? ಅವೆಲ್ಲವೂ ನಿರ್ಧಾರ ಆಗೋದು ಈ ವರದಿಯನ್ನ ಹಾಗೂ ಈ ನಾಯಕರ ಅಹವಾಲನ್ನ ಆಲಿಸಿದ ನಂತರ ಹೈಕಮಾಂಡ್ ತೆಗೆದುಕೊಳ್ಳುವಂತ ತೀರ್ಮಾನದ ಮೇಲೆ. ಇದನ್ನ ನಾ ಹೇಳ್ತೀನಿ ಕೇಳಿ, ಇದು ಒಂದು ರೀತಿಯಲ್ಲಿ ಒಂದು ಫೈನಲ್ ಡಿಸಿಷನ್. ಇದನ್ನ ಆಧರಿಸಿಯೇ ಮುಂದಿನ ಎಲ್ಲ ಬೆಳವಣಿಗೆಗಳು ಕೂಡ ನಿರ್ಧಾರ ಆಗುತ್ತೆ. ನಿಮ್ಮ ಪ್ರಕಾರ ಯಾವ ರೀತಿ ತೀರ್ಮಾನ ಆಗ್ಬೋದು? ಈ ಪಾದಯಾತ್ರೆ ನಡೀಲಿಕ್ಕೆ ಅವಕಾಶ ಕೊಡ್ತಾರಾ ಇಲ್ವಾ? ವಿಜೇಂದ್ರ ಅವರು ಇದನ್ನ ಒಪ್ಕೋತಾರ? ವಿಜೇಂದ್ರ ಅವರು ಒಪ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದ್ರೆ ವಿಜೇಂದ್ರ ಹಾಗೂ ಯತ್ನಾಳ್ ನಡುವೆ, ಯತ್ನಾಳ್ ನೇತೃತ್ವದ ಈ ಗುಂಪಿನ ನಡುವೆ ಯಾವ ರೀತಿ ಒಂದು ಪ್ಯಾಚಪ್ ಮಾಡುವಂತ ಪ್ರಯತ್ನ ಮಾಡಬಹುದು? ಹಾಗೆ ಮಾಡಿದರೆ ಅದು ಸಕ್ಸಸ್ ಆಗುತ್ತಾ? ಒಂದು ರೀತಿ ಇವೆಲ್ಲವೂ ಕೂಡ ಯಕ್ಷ ಪ್ರಶ್ನೆಗಳು. ಹೈಕಮಾಂಡೇ ಇದಕ್ಕೆ ಉತ್ತರವನ್ನು ಕೊಡಬೇಕಾಗುತ್ತೆ. ನಿಮ್ಮ ಪ್ರಕಾರ ಹೈಕಮಾಂಡ್ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳಬಹುದು? ಈ ಬಂಡಾಯ ಪಾದಯಾತ್ರೆಗೆ ಅನುಮತಿ ಕೊಡ್ತಾರಾ ಕೊಡಲ್ವಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.